ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ.
ನೋಡಿ ಎಷ್ಟು ಮುದ್ದಾಗಿ ಕಟ್ಟಿದ್ದಾವೆ ನೀರಿನ ದಡದಲ್ಲಿ ಬಾವಿ ಸ್ನೇಹಿತರೆ.
ನಾನ್ ನಿಮ್ಮ ಪ್ರೀತಿಯ Savitha Ravi. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ.
ಇದು ಬಂದ್ಬಿಟ್ಟು ಇಲ್ಲಿ ಚಿಲಿಪಿಲಿ ಕೇಳಿಸ್ತಾ ಇದೆಯಾ?
ಸ್ನೇಹಿತರೆ, ನೀವು ಹಕ್ಕಿ ಪಕ್ಷಿಗಳ ಕಲರವವನ್ನ ಕೇಳ್ತಾ ಇದ್ದೀರಾ, ಹಾಗೆ ನೋಡ್ತಾ ಇದ್ದೀರಾ.
ಎಷ್ಟು ಚೆಂದ ಕೂಗ್ತಾ ಇದೆ. ಮುಂಚೆಲ್ಲ ಇದ್ರಲ್ಲಿ ಚಾಪೆ ಎಣಿತಾ ಇದ್ವಿ, ಇವಾಗ ಯಾರು ಎಣೆಯಲ್ಲ ಸ್ನೇಹಿತರೆ.
ಇದು ಈಚಲ್ ಮರದಲ್ಲಿ ಎಷ್ಟು ಚಂದ ಗೂಡುಗಳು ಕಟ್ಕೊಂಡಿದೆ ಅಂದ್ರೆ ತುಂಬಾನೇ ಖುಷಿ ಆಗ್ತಿತ್ತು.
ಈ ಇದರಲ್ಲಿ ಬಾವಿ ಫುಲ್ಲಾಗಿದೆ, ಹಾಗಾಗಿ ಹತ್ರ ಹೋಗಲ್ಲ, ಬೈತಾ ಇದ್ದಾರೆ ಹತ್ರ ಹೋಗ್ಬೇಡಿ ಅಂತ.
ಹ್ಮ್ ಹಾಗೇನೆ ನೋಡಿ ಇಲ್ಲಿ ಬಾವಿ ಇದು ಬಂದ್ಬಿಟ್ಟು ಮುಂಚೆ ಎಲ್ಲ ಈ ಬಾವಿಯಿಂದನೇ ಎಲ್ರು ನೀರುಗಳನ್ನ ಗಿಡಗಳಿಗೆ ಏನ್ ಬೆಳೆ ಬೆಳಿತಿದ್ರಲ್ವಾ ಅದಕ್ಕೆಲ್ಲ ಹೊಡ್ಕೊಂಡ್ಬಿಟ್ಟು ಬೆಳೆ ಬೆಳಿತಾ ಇದ್ರು ಸ್ನೇಹಿತರೆ.
ಅದಕ್ಕೆ ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಇವಾಗೆಲ್ಲ ಬಂದ್ಬಿಟ್ಟು ಬೋರ್ ಎಲ್ಲ ಆಗಿರೋದ್ರಿಂದ ಇದು ಯಾರು ಉಪಯೋಗಿಸಲ್ಲ, ಹಾಗೇನೆ ಇದೆ.
ನೋಡಿ ಎಷ್ಟು ಚೆಂದ ಕೂಗ್ತಾ ಇದ್ದಾರೆ
ಆದ್ರೂನು ತುಂಬಿದೆ ಸ್ನೇಹಿತರೆ. ನಾವ್ ಚಿಕ್ಕವರಿದ್ದಾಗೆಲ್ಲ ನೆನಪು ಅಂತಾನೆ ಹೇಳ್ಬೋದು. ಏತ ನೀರಾವರಿ ಪದ್ಧತಿ ಮಾಡ್ತಿದ್ರಲ್ವಾ, ಆ ತರ ಇದ್ರಲ್ಲಿ ನೀರನ್ನ ಹಾಯಿಸ್ತಾ ಇದ್ರು.
ಎಲ್ಲರೂ ಆಲ್ರೆಡಿ ಅಲ್ಲಿ ಇದನ್ನ ಇದನ್ನ ಎಳ್ಳೀರಿದ್ದು ಕಿತ್ತಿದ್ದಾರೆ, ಅದಕ್ಕೋಸ್ಕರ.
ನಂತರದಲ್ಲಿ ಮೋಟ್ರ್ ಎಲ್ಲ ಇದು ಮಾಡಿ ಹಾಯಿಸ್ತಾ ಇದ್ರು ಸ್ನೇಹಿತರೆ ನಾನ್ ಚಿಕ್ಕವಳಿದ್ದಾಗ. ಯಾಕಂದ್ರೆ ಬಟ್ಟೆ ತೊಳಿಬೇಕು ಎಲ್ಲ ಅಂದಾಗ ನಮ್ಮಮ್ಮ ಕರ್ಕೊಂಡ್ ಹೋಗೋರಲ್ವಾ, ಹಾಗಾಗಿ ನೋ ಅದು ನೆನಪಿದೆ ನನಗೆ. ನಂತರ ಬಂದ್ಬಿಟ್ಟು ಇಲ್ಲಿ ತಂಗಡೆ ಹೂಗಳು ಸ್ನೇಹಿತರೆ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚಂದ ಇದೆ. ಆ ತುಂಬಾನೇ ಖುಷಿ ಆಗುತ್ತೆ ಈ ತರ ಎಲ್ಲ ನೋಡ್ತಾ ಇದ್ರೆ. ನಮಿಗೂ ಒಂದು ಚೇಂಜಸ್ ಅನ್ಸುತ್ತೆ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ಬಂದಾಗ ಖಂಡಿತವಾಗ್ಲೂ ನಾನಂತೂ ಊರಿಂದೇನೆ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಅಂತಾನೆ ಹೇಳ್ಬೋದು. ಕ್ವಾರ್ಟರ್ಸ್ ಅಲ್ಲಿ ಇರೋವರೆಗುನು ತುಂಬಾನೇ ಗಿಡ ಗಿಡಗಳೆಲ್ಲ ಹೂವಿನ ಗಿಡಗಳೆಲ್ಲ ಹಾಕೊಂಡಿದ್ದೆ. ಇಲ್ಲಿ ಬಂದಾಗ ಖಂಡಿತವಾಗ್ಲೂನು ಆ ಇದು ಎಲ್ಲ ಇಲ್ಲ ಸ್ನೇಹಿತರೆ. ಗಿಡಗಳಿದೆ, ಆದ್ರೆ ನಾವ್ ಕಣ್ ಬಿಟ್ರೆ ಸಾಕು ಗಿಡ ಮರಗಳು ಕಾಣಿಸ್ತಾ ಇತ್ತು, ಆ ತರ ಇತ್ತು. ಇಲ್ಲಿ ಏನಂದ್ರೆ ಗಿಡಗಳೆಲ್ಲ ನೋಡ್ಬೇಕಂದ್ರೆ ಮೇಲೆ ಹೋಗಿ ಸ್ವಲ್ಪ ಹೊತ್ತು ನೋಡ್ಕೊಂಡ್ ಬರ್ಬೇಕು ಅಷ್ಟೇನೆ. ನಂತರ ಈ ಅಯ್ಯೋ ಸವಿತಾ ನಿಂತು ಏನಂದ್ರೆ ಬರೇ ಮಾತುಗಳೇ ಆಯ್ತು, ಎಲ್ಲಿ ಬಂದಿದ್ರು ಫಸ್ಟ್ ಅದೇ ಹೇಳು ಅಂತ ಅಂದ್ರೆ ನಮ್ಮ ಹೊಲಕ್ಕೆ ಬಂದಿದೀವಿ ಸ್ನೇಹಿತರೆ. ಯಾಕಂದ್ರೆ ಅತ್ತೆಯವರ ಸಮಾಧಿ ಇಲ್ಲೇ ಇರುವಂತದ್ದು. ಹಾಗಾಗಿ ಹಬ್ಬ ಆಗಿದ್ದ ಮರುದಿನ ಸ್ನೇಹಿತರೆ ಹೊಲದ ಹತ್ರ ಹೋಗ್ ಬರೋಣ, ಹಾಗೇನೆ ಒಂದು ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ಇಲ್ಲಿ ಬಂದಿದೀವಿ. ಹಾಗೇನೆ ತಂಗಿ ಬಂದ್ಬಿಟ್ಟು ಇದು ಯಾರ್ದು ಹೊಲ, ಇದು ಯಾರ್ದು ಅಂತ ಕೇಳ್ತಾ ಇದ್ರು. ಅಕ್ಕ ಹಾಗೇನೆ ತಂಗಿ ಬಂದ್ಬಿಟ್ಟು ಅವರೆಲ್ಲ ಹೇಳ್ತಾ ಇದಾರೆ, ಇದು ಬಂದ್ಬಿಟ್ಟು ಇವ್ರದ್ದು, ಇದು ಬಂದು ಇವ್ರದ್ದು ಅಂತ ಹೇಳಿ. ಯಾಕಂದ್ರೆ ಇಲ್ಲಿ ಎಲ್ರದ್ದು ಹೊಲಗಳಿದೆ ಸ್ನೇಹಿತರೆ, ಇದು ಒಬ್ರದು ಇಬ್ರು ಅಂತ ಏನಿಲ್ಲ. ಎಷ್ಟು ಜನ ಅಣ್ಣ ತಮ್ಮಂದಿರಿದಾರೆ ಅವ್ರದ್ದೆಲ್ಲರದ್ದು ಇದೆ ಸ್ನೇಹಿತರೆ. ನೋಡಿ ಈ ತೆಂಗಿನ ಗಿಡಗಳು ಆ ತಾತರ ಕಾಲದಿಂದನೂ ಬೆಳೆಸಿರುವಂತವು ಸ್ನೇಹಿತರೆ, ಇವಾಗಿನ ಗಿಡಗಳಲ್ಲ ಇದು ಬಂದ್ಬಿಟ್ಟು.
ಸುಮ್ಮನಿರಪ್ಪ, ಹಂಗೆ ಮಾಡಬೇಡ್ರಿ, ಕೈ ಇದಾಗುತ್ತರೋ,
ನಂತರ ಇಲ್ಲಿ ಅತ್ತೆಯವರು ಇದಕ್ಕೆ ಪೂಜೆ ಮಾಡ್ತಾ ಇದ್ದಾನೆ ಮಗ ಬಂದ್ಬಿಟ್ಟು.
ಕೈ ಪೊಯ್ಕೊಳತ್ ನೋಡು.
ನಮ್ಮಿಬ್ರು ಮಕ್ಳುಗಳು ನೋಡಿ ಆಟ ಆಡ್ತಾ ಇದಾರೆ.
ಶುಜು ಅಲ್ಲಿ ಕೊಡು, ಅಲ್ಲಿ ಹೂವು ಕೊಡು.
ಆ ಕಡೆ ಹೋಗಿ ತುಳಿಬೇಡ, ಸೈಡಾಗ ಹೋಗು.
ಏ ಈ ಕಡೆ ಬರ್ರಿ, ಅಲ್ಲಿ ತುಳಿಬೇಡ
ಕರ್ಪೂರ ಇದನ್ನ ಬೆಂಕಿ ಪಣ್ಣ ಕೊಡು. ತಾಳರ್ಷ ಇದರಿಂದ.
ಪಾಪ ಸೈಡ್. ಹ್ಞೂ ಹಾಂ, ಅದ್ರ ಮೇಲೆ ಸ್ವಲ್ಪ ಇಡಿ. ಹ್ಞೂ ಪೂಜೆ ಮಾಡು. ಊದಿನ ಕಡ್ಡಿ ತೊಗೊಂಡು ಬೆಳಗಮ್ಮ. ಹ್ಞೂ ಹೆಂಗ ಬಿಡ, ಇರಲಿ ಇಡ.
ಅದು ಅಲ್ಲೇ ನೀರ್ ಬರ್ತೈತಿ ಅದಕ್ಕೆ.
ಹಾಂ, ಇತ್ಲ ಮುಂದ್ಕಿಡಪ್ಪ. ಹಾಂ, ಅಲ್ಲಿಗಿಡ ಗುಂಜು ತೆಗಿ ಅದನ್ನ. ಹಾಂ
ಅಲ್ಲೇ ಎರಡು ಸೈಡಿಗೆ
ಹ್ಞೂ ಹಂಗೆ. ಹಾಂ ಹಾಂ
ಮನೆಗೆ ಇಟ್ಕೊಂಡ್ರೆ.
ಒಬ್ಬೊಬ್ರು ಹಿಡ್ಕೋಬಾರ್ದು ಅಂತಾರ, ಹೊರಗೆ ಇಟ್ಟು ಸ್ವಲ್ಪ ಒಳಗ್ ಹಿಡ್ಕೋಬೇಕು ಅಂತ.
ಅದಕ್ಕೆ ನಮ್ಮ ಮನೆ ಬಾಕ್ಲಲ್ಲಿ ಇಟ್ಟಿರ್ತೀವಿ.
ನಮ್ಮನೆ ಸಿಕ್ಸಿದ್ರ
ಹಿಡ್ಕೊಬಾರ್ದು, ಮೇಲೆ ಹಿಡ್ಕ.
ಹಾಂ ಹಾಂ ಹೊಡಿ ಹಂಗೆ.
ಹಾಂ ಹಾಂ
ಹಾಂ, ತಿರ್ಗಿಸಿ ಹೊಡಿ, ಈ ಕಡೆ ತಿರ್ಗಿಸಿ ಹೊಡಿ. ಹಾಂ, ಬೀಳ್ತಾ. ಹಾಂ ಹಾಂ ಹಂಗೆ ಕೊಬ್ಬರಿ ಹೊಡಿ. ಇಡ, ಚೆನ್ನಾಗೈತೆ ತಿನ್ನಕ್ಕೆ.
ಹಾಂ ಕೊಬ್ಬರಿ ಆಗ್ಬಿಟ್ಟೈತೆ.
ಅದೇ ಎಲೆ ಮೇಲೆ ಇಡು.
ಅಲ್ಲೇ ಇಡು ಮುಂದೆ.
ಹಾಂ, ಅಜ್ಜಿ ತಿಂದು ಹೋಗ್ರಿ ಅಂತ ತಿರುಗಿ ಹಿಡ್ಕ.
ಯಾಕ ನಮ್ಮ ಅಜ್ಜಿ ಕಾಯಿ ಕೊಬ್ಬರಿ ಎರಡು ಒಂದೇ ಸರಿ ತಿಂದು.
ಇನ್ನೊಂದೆರಡು ಕೊಬ್ಬರಿ ಅಂದ್ರೆ ಇಷ್ಟ.
ಕೊಬ್ಬರಿ ಅಂತ ತಿಂದು ಹೋಗ್ರಿ ಅಂತ.
ಅದಕ್ಕೆ ಕೊಬ್ಬರಿ ಕೊಟ್ಬಿಟ್ಟೈತೆ.
ಹ್ಞೂ
ಕೊಬ್ಬರಿ ಅಂದ್ರೆ ಇಷ್ಟ ಅತ್ತೆ. ಕೊಬ್ಬರಿ ಬೆಲ್ಲ ಹಿಂಗ್ ತಿನ್ನೋದಲ್ಲಕ್ಕ
ಹಾಂ
ಹೋಗಪ್ಪ, ಹಿಂಗಂದು ಕೂಡ್ಸಿ.
ಎಲ್ಲ ರವೆ ಉಂಡೆ ಕೊಬ್ಬರಿ.
ಹೀಗೈತೆ ಅಂತಂದು.
ಕೇಳ್ಕ.
ಏನಾಗಲ್ಲ ಹೇಳು.
ಹ್ಞೂ ನಡಿ.
ಇಲ್ಲಿ ಅಕ್ಕ ಬಂದ್ಬಿಟ್ಟು ತೋಟ ಎಲ್ಲ ಹುಡ್ಕಾಡಿ, ಅಂದ್ರೆ ಇವಾಗ ಇನ್ನ ಸೇವಂತಿಗೆ ಹಾಕಿದಾರೆ ಸ್ನೇಹಿತರೆ, ಇನ್ನ ಪ್ರಾರಂಭ ಆಗಿಲ್ಲ ಹೂಗಳು. ಹಾಗಾಗಿ ಒಂದ್ ಎಲ್ಲೋ ಒಂದೊಂದು ಹೂವು ಇತ್ತು, ಮಲ್ಲೆ ಹೂವು, ಹಾಗೇನೆ ದುಂಡು ಮಲ್ಲಿಗೆ ಹೂಗಳು ನಮ್ಮ ಅತ್ತಿಗೆ ತುಂಬಾನೇ ಇಷ್ಟ ಯಾವಾಗ್ಲೂ. ಹಾಗಾಗಿ ಒಂದ್ ಸ್ವಲ್ಪ ಹೂವ ತಗೊಂಡ್ ಬಂದ್ ಇಡ್ತಾ ಇದಾರೆ ಸ್ನೇಹಿತರೆ. ಅದು ತುಂಬಾನೇ ಖುಷಿ ಅನ್ನಿಸ್ತು. ಹ್ಮ್, ನಂತರ ಇಲ್ಲಿ ಎಲ್ರು ಒಬ್ರಾಗಿದಾದ್ಮೇಲೆ ಒಬ್ರು ಪೂಜೆಯನ್ನ ಮಾಡ್ತಾ ಇದ್ದಾರೆ.
ಮಾಡಿದ್ದೇನೆ
ಮಾಡ್ತೀನಿ ಮಾಡ್ತೀನಿ.
ಬರ ಹಿಂಗಿಡ್ಕ ಬ್ಯಾಡ ನನಗೆ.
ಡೈರೆಕ್ಟ್ ಹೇಳಕ್ ಬಿಟ್ಟಿ.
ಗಣಪ ಎಲ್ಲ ಎಲ್ಲಿ ಟಿಕೆಟ್ ಮನ್ಸಾಗ ಎಲ್ಲಿ ಕುಡಿ.
ಹ್ಮ್
ಇಲ್ಲಿಗೆ ಬರ್ತೀನಿ ಅಂತಪ್ಪ,
ಇಲ್ಲಿ ಅವ ಬರ್ಬೇಕಲ್ಲ ಮಾಸಣ್ಣ ಕೀಳಕ್ಕೆ. ರೋಟಿ ಇಲ್ಲ ಏನಿಲ್ಲ ಇಲ್ಲಿ.
ಅವ್ನು ಬರ್ತೀವಿ.
ಅಲ್ಲೇ ಇರ್ರಿ ಅಂತ ಅಂತು. ಗಿಡ ಚೆನ್ನಾಗಿದಾವೆ ಇಲ್ಲಿ. ಇಲ್ಲಿ ಎಳ್ಳೆ ಗಿಡ ಇತ್ತು, ಅಲ್ಲೇ ಹೋಗಿತ್ತಲ್ಲ.
ಯಾಕೋ ಅಣ್ಣನ್ ಕಳ್ಸು.
ಗೊದ್ದ.
ಪಾರಿಜಾತ ತಂದಿದ್ವಿ.
ಅವ್ನ್ ಬರಲ್ಲ ಬಿಡು. ರನ ಬೇಕಾದ್ರೂ ಬರ್ತಾನೆ.
ಇಲ್ಲಿ ಅಕ್ಕ ಪೂಜೆ ಮಾಡಿದ್ರು, ನಂತರ ತಂಗಿ ಪೂಜೆ ಮಾಡ್ತಾ ಇರುವಂತದ್ದು. ಇವರಿಬ್ರು ಅಂದ್ರೆ ತುಂಬಾನೇ ಫೇವ್ರೇಟ್ ಅಂತಾನೆ ಹೇಳ್ಬೋದು ನಮ್ಮ ಅತ್ತಿಗೆ. ಅಷ್ಟು ಒಂದು ಪ್ರೀತಿಯಿಂದ ಇರ್ತಾ ಇದ್ರು, ಖುಷಿಯಿಂದ ಇರ್ತಾ ಇದ್ರು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆ ಈಗ ಊರಲ್ಲಿ ಮನೆ ಕಟ್ಟಿದಾಗಿನಿಂದನೂ ತಂಗಿ ಬಂದ್ಬಿಟ್ಟು ಜಾಸ್ತಿ ಯಾವಾಗ್ಲೂ ನೇತ್ರ ನೇತ್ರ ಅಂತ ಅನ್ನೋರು. ಆ ರೀತಿಯಾಗಿ ತುಂಬಾನೇ ಒಂದು ಏನೇ ಒಂದು ಮಾಡ್ಲಿ ಬಿಟ್ಟು ತಿಂತಾ ಇರ್ಲಿಲ್ಲ. ಹಾಗೇನೆ ತಂಗಿನೂ ಅಷ್ಟೇನೆ, ಅತ್ತೆ ಇದನ್ ಮಾಡಿದೀನಿ ತಿಂತೀಯಾ ಅಂತ ಹೇಳಿ. ಆ ಹಳ್ಳಿ ಅಂದ್ರೇನೆ ಹಾಗೇನೆ ಸ್ನೇಹಿತರೆ, ಅದಕ್ಕೇನೆ ಆ ಪ್ರೀತಿ ಬಾಂಧವ್ಯ ಎಲ್ಲ ಇನ್ನ ಅಲ್ಲಿ ಜೀವಂತವಾಗಿದೆ ಅಂತಾನೆ ಹೇಳ್ಬೋದು. ಸಿಟಿಯಲ್ಲಿ ಆಗಲ್ಲ, ಏನ್ ಮಾಡಿದ್ರು ಅವ್ರ ಮನೆಯಲ್ಲ ಅವ್ರೆ. ಹಾಗಾಗಿ ಹಳ್ಳಿಯಲ್ಲಿ ಇವತ್ತಿಗೂನು ಅಷ್ಟು ಬಾಂಧವ್ಯ ಎಲ್ಲ ಇರುವಂತದ್ದು, ಒಳ್ಳೆ ಮನ್ಸುಗಳು ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಅವತ್ತರ ಇವ ಬೆಳೆ ಬೆಳಿತಾವ. ಹತ್ತಿ ಗಿಡ ಇದ್ದಂಗೆ ಇರ್ತಾವ ಅವು.
ನಂತರ ಇಲ್ಲಿ ನಾನ್ ಪೂಜೆ ಮಾಡ್ತಾ ಇದ್ದೀನಿ. ನಾನೇನು ಮತ್ತೆ ಸೀರೆ ಹಾಕೊಳಕ್ಕೆ ಡ್ರೆಸ್ ಅದೆಲ್ಲ ಏನಿದು ಮಾಡ್ಲಿಲ್ಲ, ಹೇಗಿದ್ನ ಹಾಗೆ ಹೋಗಿದ್ದೀನಿ.
ಅಣ್ಣ
ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಜಾಸ್ತಿ ನನಗೆ ಆ, ನಿದ್ದೆ ಇರ್ಲಿಲ್ವಲ್ಲ, ಹಾಗಾಗಿ ಅದು ಜಾಸ್ತಿ ಇದು ಅನ್ನಿಸ್ತಾ ಇತ್ತು.
ನೀ ಹಾಕ್ಬೋದು. ದನ ಕುರಿಯಾಗ ಕೂಡ್ಕೆ ಕುತ್ಕೊಬಿಡ್ತಾವೆಲ್ಲ. ಇವೆಲ್ಲ ಬೀಳೈತಿ. ಈಗ ನಾವು ಒಬ್ರೇ ಎಲ್ಲ ಹಾಕಿರೋದು, ಇಲ್ಲಿ ಏನು ಹಾಕಿಲ್ಲ ಯಾರು.
ನನ್ ನನಗೆ ಎಷ್ಟು ಇದು ಮಾಡ್ಕೊಳಕ್ ಹೋದ್ರು ನನ್ನ ಮುಖದಲ್ಲಿ ಅದು ಕಾಣಿಸ್ತಾ ಇದೆ ನೋಡಿ, ನೀವು ನೀವು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ.
ಇವೆಲ್ಲ ಹುಲ್ಲೈತಲ್ಲ ಕುರಿ, ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಬಿಡ್ತಾರ ಅವ್ರು. ಹ್ಮ್ ಅದು ಗಲಾಟೆ ಮಾಡು ಬೈ ಅಕ್ಕ ಬರೀ ನೋಡಿ
ಹಾಗಾಗಿ ನಾನು ಊರಲ್ಲಿ ಹೋದಾಗ ಹೀಗೇನೆ ಇರುವಂತದ್ದು ಸ್ನೇಹಿತರೆ. ನಾನ್ ರೆಡಿ ಆಗ್ಬೇಕು, ಹೀಗಿರ್ಬೇಕು ಆಗಿರ್ಬೇಕು ಅದೆಲ್ಲ ಮಾಡ್ಕೊಳ್ತಾ ಕುತ್ಕೊಂಡ್ವಿ ಅಂತ ಅಂದ್ರೆ ನಾವು ಉಳ್ದವ್ರೆಲ್ಲ ಹಾಗೇನೆ ಇರ್ಬೇಕಾಗುತ್ತೆ.
ಇನ್ನು ಎಷ್ಟನ ಬೈ ಅವ್ರೇನು ಬಿಡತ್ತೆ.
ಏನಂದ್ರೆ ಆ ಹೊಟ್ಟೆಗೆ ಊಟ ಇಲ್ದೇನೆ ಏನಂದ್ರೆ ನಾವು ಸ್ವಲ್ಪ ತಡ ಮಾಡೋದು ಅಂದ್ರೆ ಪ ಬೇರೆ ಮನೆ ಅಂದ್ರೆ ಈಗ ಆ ಕಡೆ ಮನೆ ಹತ್ರ ಹೋಗ್ತಾರೆ, ಇಲ್ಲ ಪಕ್ಕದ ಮನೆ ತಂಗಿಯವ್ರ ಮನೆ ಹತ್ರ ಹೋಗಿರ್ತಾರೆ, ನಮ್ಮನೆ ನಮ್ಮನೇಲಿ ಇನ್ನ ಹಾಗೆ ಇಲ್ಲ, ಇನ್ನ ಅವ್ರು ಮಾಡೇ ಇಲ್ಲ, ಈ ರೀತಿಯಾಗಿ ಇದನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವೇನ್ ಮಾಡ್ತೀವಿ, ಆ ಬೇಗ ಬೇಗ ಫಸ್ಟ್ ಅವ್ರಿಗೆ ಊಟ ತಿಂಡಿ ಇದನ್ನೆಲ್ಲ ಕೊಡ್ಬೇಕು. ಆ ರೀತಿಯಾಗಿ ಫಸ್ಟ್ ನಮ್ಗಿರುತ್ತೆ ಸ್ನೇಹಿತರೆ ಊರಲ್ಲಿ ಹೋದಾಗ. ಹಾಗಾಗಿ ಹಾಗೆ ಇರ್ತೀವಿ, ಹಾಗೇನೆ ಇರುವಂತದ್ದು ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಇಲ್ಲಿ ನನ್ ಮಗ ತೆಂಗಿನ ಮರ ಹತ್ತುತ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದ. ಸ್ವಲ್ಪ ದೂರ ಹತ್ತದ ಆಗಲ್ಲ ಸ್ನೇಹಿತರೆ. ನಾವು ಚಿಕ್ಕವರಿದ್ದಾಗೆಲ್ಲ ನಾವು ಮರ್ಕೋತಿ ಆಡುವಂಥದ್ದು, ನಮ್ಮ ನೀವು ಗುಡ್ಡದಲ್ಲಿ ನೋಡೇ ಇರ್ತೀರಾ, ಆ ಮರಗಳೆಲ್ಲ ಹತ್ತುವಂಥದ್ದು, ಬಿಕ್ಕಿ ಹಣ್ಣು ಕಿತ್ಕೊಂಡ್ ತಿನ್ನೋದು, ಈ ರೀತಿಯಾಗಿ ನಮ್ದು ಅವಾಗಿಂದ ಇದ್ದೇ ಬೇರೆ ಇದು ಅಂತಾನೆ ಹೇಳ್ಬೋದು ಬಿಡಿ ಸ್ನೇಹಿತರೆ. ಆದ್ರೆ ಇವಾಗಿನ ಮಕ್ಳಿಗೆ ನಾವು ಚಿಕ್ಕದ್ರಿಂದಾನೇ ಹತ್ತಿದ್ವಿ, ನಮಗೆ ಅಭ್ಯಾಸಗಳು. ನಾನು ಸ್ನೇಹಿತರೆ ತೆಂಗಿನ ಮರ ಹತ್ಬೇಕಂತಾನು ಎಷ್ಟೋ ಸಲ ಟ್ರೈ ಮಾಡಿದೀನಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತೆಂಗಿನ ಮರ ಹತ್ತೋದು ಅಷ್ಟೊಂದು ಸುಲಭನೇ ಅಲ್ಲ, ಕಲ್ತ್ರೆ ಸುಲಭ. ಏನಂದ್ರೆ ಮುಂಚೆ ಏನ್ ಮಾಡ್ತಿದ್ರು ಅಂದ್ರೆ ಅವ್ರು ಯಾರು ಹತ್ತುತ್ತಾರಲ್ವಾ ಅವ್ರ ಪಾದಗಳಿಗೆ ನಮ್ಮ ಕೈಗಳನ್ನ ಕೊಟ್ಟು ಹೆಲ್ಪ್ ಮಾಡಿದ್ರು ಅಂದ್ರೆ ಅದ್ರ ಸಹಾಯದಿಂದ ಹತ್ತುತ್ತಾ ಇದ್ರು ಸ್ನೇಹಿತರೆ. ಅವಾಗ ಬೇಗ ಕಲ್ತ್ಕೊಂಡ್ ಬಿಡ್ತಾ ಇದ್ರು. ನಾವೂನು ಚಿ ಮಕ್ಳುಗಳು ಮಕ್ಳುಗಳು ಸೇರ್ಕೊಂಡ್ ಹಾಗೇನೆ ಮಾಡ್ತಿದ್ವಿ, ಅದನ್ನ ನೆನ್ಪ್ ಬರ್ತಿತ್ತು. ನಾನ್ ಮೊಬೈಲ್ ಇಟ್ಕೊಂಡಿದ್ನಲ್ವಾ, ಹಾಗಾಗಿ ಅದು ಈಗ ಮಾಡಕ್ ಆಗ್ಲಿಲ್ಲ. ಹಾಗೇನೆ ದಪ್ಪ ಬೇರೆ ಇದ್ದ ನನ್ ಮಗ ಬಂದ್ಬಿಟ್ಟು, ಹಾಗಾಗಿ ಅವನು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಅಭ್ಯಾಸ ಮಾಡ್ಕೊಳ್ತಾ ಇದ್ರೆ ಖಂಡಿತವಾಗ್ಲೂ ಎಷ್ಟು ದಪ್ಪ ಇದ್ರುನು ಹತ್ಬೋದು ಸ್ನೇಹಿತರೆ. ಆದ್ರೆ ಸ್ವಲ್ಪ ಹಾಗೇನೆ ದೂರಕ್ಕೆಲ್ಲ ಹತ್ತಿ ಇಲ್ದ. ನಂತರ ಇಲ್ಲಿ ಬಂದ್ಬಿಟ್ಟು ಬಾವಿ ಎಲ್ಲ ಇದೆ ನೋಡಿ, ತುಂಬಾನೇ ಚೆನ್ನಾಗಿತ್ತು. ಹಾಗೇನೆ ಇದು ಒಂದು ವಿಡಿಯೋ ತೆಕ್ಕೊಂಡೆ ಸ್ನೇಹಿತರೆ, ತುಂಬಿತ್ತು. ಮತ್ತೆ ಎಲ್ರು ಬೈತಾ ಇದ್ರು, ಹತ್ರ ಹೋಗ್ಬೇಡ ಬಾ ಬಾ ಅಂತ ಹೇಳಿ. ನಿಮ್ಗೆ ಹೋದ್ ವರ್ಷದ ವಿಡಿಯೋದಲ್ಲೂ ಇದೆ ಸ್ನೇಹಿತರೆ, ನೋಡಿ ಬೇಕಂದ್ರೆ ನಾನು ಅವಾಗ್ಲೂ ಶೇರ್ ಮಾಡ್ಕೊಂಡಿದೀನಿ. ತುಂಬಾನೇ ಖುಷಿ ಅಂತು. ಅದ್ರ ಜೊತೆಗೆ ಸ್ವಲ್ಪ ಒಂದು ಗೂಡ್ ಬೇರೆ ಸಿಕ್ತು, ಅದು ಅಂತೂ ಎಷ್ಟು ಚೆನ್ನಾಗಿ ಎಣ್ದಿತ್ತು ಅಂದ್ರೆ ಸ್ನೇಹಿತರೆ, ತುಂಬಾನೇ ಚಂದ ಇತ್ತು. ನಂತರ ಮಾಮರ ಹೊಲದಲ್ಲಿ ನೋಡಿ ಇಲ್ಲಿ ಗೂಡು ಸಿಕ್ಕಿದೆಯಲ್ಲ, ತುಂಬಾ ಚಂದ ಇತ್ತು. ನಂತರ ಎಳ್ನೀರೆಲ್ಲ ಇದನ್ನ ಮಾಡಿದ್ರು, ಅದು ಎಳ್ನೀರೆಲ್ಲ ಕುಡ್ಕೊಂಡು ಹಾಗೇನೆ ಮತ್ತೆ ಇನ್ನ ಸೆವೆಂತ್ ಹೂವಿಂದು ಗಿಡದ್ದು ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಅದೆಲ್ಲ ಸಿಗ್ತಾನೆ ಇಲ್ಲ, ಖಂಡಿತವಾಗ್ಲೂ ಸಿಕ್ತಂದ್ರೆ ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಚಂದ ಎಳ್ದಿದೆ ಅಂದ್ರೆ, ಆ ಈಚಲ್ ಗರಿ ತಗೊಂಡು ಅದು ಕೊಂಬೆಗೆ ಇದನ್ ಮಾಡಿದೆ ಸ್ನೇಹಿತರೆ. ಅದು ಈಚಲ್ ಗರಿದಿರುತ್ತಲ್ವಾ, ಆ ಇದಕ್ಕೆ ಅದನ್ನ ಹಾಕಿ ಮಾಡಿರುವಂತದ್ದು ಎಷ್ಟು ನೋಡಿ ಗಂಟಾಕಿರುವಂತದ್ದು, ಬಾಯಲ್ಲೇನೆ ಅದನ್ನ ಏನಂದ್ರ ಕೊಕ್ಕಿರುತ್ತಲ್ವಾ ಅದ್ರ ಮುಖಾಂತರ ಎಳ್ದಿರುವಂತದ್ದು ಎಷ್ಟು ಚಂದ ಇದೆ ನೋಡಿ. ನಾನು ತೋರಿಸ್ತಾ ಇದ್ದೀನಿ, ನನ್ಗೆ ತುಂಬಾನೇ ಖುಷಿ ಆಯ್ತು ಸ್ನೇಹಿತರೆ. ಎಷ್ಟು ಬುದ್ಧಿ ಇರುತ್ತೆ ಪಕ್ಷಿ ಪ್ರಾಣಿಗಳಿಗೆ, ನಿಜವಾಗ್ಲೂ ಅಷ್ಟು ಒಂದು ಬುದ್ಧಿ ಇರುತ್ತೆ ಸ್ನೇಹಿತರೆ. ಈ ಮನುಷ್ಯರೇ ಎಲ್ಲಾ ಬುದ್ಧಿ ಎಲ್ಲ ತಿಳುವಳಿಕೆ ಇದ್ದು ಈ ತರ ಆ ಒಂಥರ ಇದನ್ನ ಆಡೋಂಥದ್ದು ಸ್ನೇಹಿತರೆ. ಆದ್ರೆ ಮುಗ್ಧ ಮನಸ್ಸುಗಳು ಪ್ರಾಣಿ ಪಕ್ಷಿಗಳು ಎಷ್ಟು ಚಂದ, ಅವಕ್ಕೂನು ಒಂದು ಗೂಡು ಮಾಡ್ಕೊಳ್ಬೇಕು ಅನ್ನುವಂಥದ್ದು ಎಷ್ಟು ಇದಿರುತ್ತೆ ಅನ್ನೋದನ್ನ ನೀವು ನೋಡ್ಬೋದು ಸ್ನೇಹಿತರೆ.
ಇದಕ್ಕಿನ್ನ ಏನು ಹಾಕಿಲ್ಲಲ್ಲ. ಹ್ಞೂ
ನಂತರದಲ್ಲಿ ಇಲ್ಲಿ ಪೂಜೆ ಎಲ್ಲ ಆಗಿದ್ಮೇಲೆ ಹ್ಮ್.
ಬದನೆ ಗಿಡ ಚೆನ್ನಾಗಿದ್ದಾವೆ. ಕನಕಾಂಬ್ರ ಹೂವಿನ ಗಿಡ ಅಲ್ಲೇ ಹೂ ಬಿಟ್ಟು ಖಾಲಿ ಆದ್ವಿ ನಿನ್ನ ಹತ್ರ ಏನು ಬಿಟ್ಟಿದ್ವಾ?
ವಾರ ವಾರ ಬಿಡ್ತೀವಿ.
ಹಾಂ, ದೇವ್ರ ಪೂಜೆಗಲ್ಲ.
ಅಮ್ಮ ಉಪವಾಸ ಇರ್ಲಿ ಅಂತ.
ಇವು ಸೆವೆಂತ್ಗೆ.
ಹ್ಮ್ ಇದು ಸೆವೆಂತ್ ಎಂಟು.
ಹ್ಞೂ
ಅದು ಕೃಷ್ಣಾರ್ಜುನ್ ಭಾಗ.
ಇದಾ ಅವರು ಯಾರ್ದು ನೀರು ಬಿಡಿಸ್ಕೊಂಡಾರಂತ.
ಹ್ಮ್ ಇದು ಯಾರು ಗೊತ್ತಾ?
ಹ್ಞೂ
ಕಲ್ಲರ್ ಹಳ್ಳಿ ಐತೆ ನೋಡು, ಒಂದೇ ಒಂದು.
ಹಾಂ ಕಲರ್ಸ್ ಅಲ್ಲಿದ್ದಾವೆ.
ಈ ಕಡೆ ಬಾ ಅಂಕಲ್, ಈ ಕಡೆ ಬಾ. ಏ ಬೇಡ, ಹೂವ ಬೇಡ, ಬಾರ.
ಅಂಕಲು ಬಾ ನೀನು.
ಇನ್ನ ಫಸ್ಟ್ಗೆ ಹಳ್ಳಿದಾವೆ ದೇವ್ರಿಗೆ.
ಅಲ್ಲಿ ಎಷ್ಟು ಮುದ್ದಾಗಿ ಕಟ್ಟಿದ್ದಾವೆ ನೀರಿನ ದಡದಲ್ಲಿ ಬಾವಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಚಿಲಿಪಿಲಿ ಕೇಳಿಸ್ತಾ ಇದೆಯಾ, ಎಷ್ಟು ಚೆಂದಾಗಿ ಹೋಗ್ತಾ ಇದೆ. ಮುಂಚೆಲ್ಲ ಇದ್ರಲ್ಲಿ ಚಾಪೆ ಎಣಿತಾ ಇದ್ವಿ, ಇವಾಗ ಯಾರು ಎಣೆಯಲ್ಲ ಸ್ನೇಹಿತರೆ. ಈ ಚಲಿ ಇದರಲ್ಲಿ ಬಾವಿ ಫುಲ್ಲಾಗಿದೆ, ಹಾಗಾಗಿ ಹತ್ರ ಹೋಗಲ್ಲ, ಬೈತಾ ಇದ್ದಾರೆ ಹತ್ರ ಹೋಗಬೇಡಿ ಅಂತ. ಅದಕ್ಕೆ ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆಂದ ಇದೆ, ಕೂಗ್ತಾ ಇದ್ದಾರೆ ಎಲ್ಲರೂ. ಆಲ್ರೆಡಿ ಅಲ್ಲಿ ಇದನ್ನು ಇದನ್ನು ಎಳ್ಳೀರಿದ್ದು ಕಿತ್ತಿದ್ದಾರೆ, ಅದಕ್ಕೋಸ್ಕರ.